Vijay Karnataka International ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಹೇಮಂತ್. ಸಿಖ್ ಸಮುದಾಯದಲ್ಲಿನ ಒಂದು ವರ್ಗ ಖಲಿಸ್ತಾನ ಪ್ರತ್ಯೇಕ ರಾಷ್ಟ್ರಕ್ಕಾಗಿ ಹೋರಾಟ ಮಾಡ್ತಾ ಇದೆ. ಆ ಖಲಿಸ್ತಾನಿ ಹೋರಾಟಗಾರರನ್ನ ಭಾರತವು ಉಗ್ರರ ಗುಂಪಿಗೆ ಸೇರಿಸಿದೆ. ಭಾರತದ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗೋ ಖಲಿಸ್ತಾನಿಗಳು ಅಮೆರಿಕ, ಕೆನಡಾ ಹಾಗೂ ಬ್ರಿಟನ್ ಸೇರಿದಂತೆ ಹಲವು ರಾಷ್ಟ್ರಗಳಿಂದ ಆಕ್ಟಿವ್ ಆಗಿದ್ದಾರೆ. ಈಗ ಕೆನಡಾದ Vancouver ಪಟ್ಟಣದಲ್ಲಿ ಬಹಿರಂಗವಾಗಿ ಭಾರತದ ಕಾನ್ಸುಲೇಟ್ ಕಚೇರಿಗೆ ಬೆದರಿಕೆ ಹಾಕಿದ್ದಾರೆ. ಅಲ್ಲಿನ ಭಾರತದ ಕಾನ್ಸುಲರ್ ಫೋಟೋವನ್ನ ಟಾರ್ಗೆಟ್ ಮಾಡಿ ಇಡೀ ಒಂದು ದಿನ ಭಾರತದ ಕಾನ್ಸುಲೇಟ್ಗೆ ದಿಗ್ಬಂಧನ ಹಾಕ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ವೀಸಾ ಮತ್ತು ಪಾಸ್ಪೋರ್ಟ್ಗೆ ಸಂಬಂಧಿಸಿದ ತುರ್ತು ಕೆಲಸಗಳಿಗೆ ನಿರ್ವಹಣೆ ಮಾಡೋ ಕಾನ್ಸುಲೇಟ್ಗೆ ಭಾರತೀಯ ಮೂಲದ ಕೆನಡಾದ ಜನರು ಹೋಗ್ಬಾರ್ದು ಅಂತ ತಾಕೀತು ಮಾಡಿದ್ದಾರೆ. ಈ ಮೂಲಕ ಭಾರತ ಸರ್ಕಾರದ ವಿರುದ್ಧ ಖಲಿಸ್ತಾನ್ ಪರ ಸಂಘಟನೆಯು ಸವಾಲು ಹಾಕಿದೆ. ಖಲಿಸ್ತಾನ್ ಪರ ಸಂಘಟನೆಯ ನೋಟಿಸ್, ಭಾರತೀಯ ಕಾನ್ಸುಲೇಟ್ಗೆ ನುಗ್ಗಲು ತಯಾರಿ. ಎರಡು ವರ್ಷ ಹಿಂದಿನವರೆಗೂ ಭಾರತ ಮತ್ತು ಕೆನಡಾ ನಡುವೆ ಎಲ್ಲವೂ ಚೆನ್ನಾಗೇ ಇತ್ತು. ಅಲ್ಲಿಂದಿಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡೋರ ಸಂಖ್ಯೆ ದೊಡ್ಡ ಮಟ್ಟದಲ್ಲೇ ಇತ್ತು. ವಿದ್ಯಾರ್ಥಿಗಳು ಮತ್ತು ಉದ್ಯೋಗಕ್ಕಾಗಿ ಭಾರತದಿಂದ ದೊಡ್ಡ ಸಂಖ್ಯೆಯಲ್ಲಿ ಕೆನಡಾದ ವೀಸಾ ಪಡೆದು ಹೋಗ್ತಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಆ ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೆ ಕೆನಡಾದ ವೀಸಾ ಮತ್ತು ವಲಸೆ ನಿಯಮಗಳು ಕಠಿಣ ಆಗ್ತಿರೋದು ಒಂದು ಕಾರಣ ಆದ್ರೆ, ಮತ್ತೊಂದು ಕಡೆ ಭಾರತವನ್ನ ವಿರೋಧಿಸ್ತಾ ಇರೋ ಖಲಿಸ್ತಾನಿಗಳಿಗೆ ಕೆನಡಾ ಆಶ್ರಯ ಕೊಟ್ಟಿರೋದು ಕೂಡ ಒಂದು ಕಾರಣ. ಹದಗೆಟ್ಟಿರೋ ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧವನ್ನ ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಸರಿಪಡಿಸಿಕೊಳ್ಳೋಕೆ ಹೆಜ್ಜೆಯನ್ನ ಈಗಾಗಲೇ ಇಟ್ಟಿದ್ದಾರೆ. ಈ ನಡುವೆ ಖಲಿಸ್ತಾನ್ ಪರ ಹೋರಾಟಗಾರರು ಸಂಬಂಧದಲ್ಲಿ ಕಡ್ಡಿ ಆಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ತಾಜಾ ಉದಾಹರಣೆ ಕೆನಡಾದಲ್ಲಿ ಭಾರತದ ಕಾನ್ಸುಲೇಟ್ ಕಚೇರಿಗೆ ಮುತ್ತಿಗೆ ಹಾಕೋಕೆ ಹೊರಡಿಸಿರುವ ಪ್ರಕಟಣೆ. ಕೆನಡಾದ ಬೀದಿಗಳಲ್ಲಿ ಖಲಿಸ್ತಾನ್ ಪರ ಚಟುವಟಿಕೆಗಳು ಮತ್ತು ಭಾರತ ವಿರೋಧಿ ದ್ವೇಷ ಹರಡುವ ಪ್ರಚಾರಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈಗ ಅಮೆರಿಕ ಮೂಲದ ಖಲಿಸ್ತಾನ್ ಸಂಘಟನೆ Sikhs for Justice S F J ಭಾರತೀಯ ಕಾನ್ಸುಲೇಟ್ ಕಚೇರಿಯನ್ನ ಸುತ್ತುವರಿಯೋಕೆ ಕರೆ ಕೊಟ್ಟಿದೆ. ಸೆಪ್ಟೆಂಬರ್ ಹದಿನೆಂಟು ಗುರುವಾರದಂದು ವ್ಯಾಂಕೋವರ್ನಲ್ಲಿರುವ ಭಾರತೀಯ ಕಾನ್ಸುಲೇಟ್ ಅನ್ನ ಹನ್ನೆರಡು ಗಂಟೆಗಳ ಕಾಲ ಸೀಸ್ ಮಾಡೋದಾಗಿ ಘೋಷಣೆ ಮಾಡಿದೆ. ಕೆನಡಾದಲ್ಲಿರುವ ಭಾರತೀಯ ಮೂಲದವರು ಗುರುವಾರ ಕಾನ್ಸುಲೇಟ್ ಕೇಂದ್ರಕ್ಕೆ ಭೇಟಿ ಕೊಡೋದನ್ನ ತಪ್ಪಿಸಿ ಅಂತ ಎಸ್ಎಫ್ಜೆ ನೋಟಿಸ್ನಲ್ಲಿ ಪ್ರಕಟಣೆ ಮಾಡಿದೆ. ಕೆನಡಾದಲ್ಲಿನ ಭಾರತೀಯ ಹೈಕಮಿಷನರ್ ಆಗಿ ನೇಮಕಗೊಂಡಿರುವ ದಿನೇಶ್ ಪಟ್ನಾಯಕ್ ಅವರನ್ನ ಗುರಿಯಾಗಿಸಿಕೊಂಡು ಸಿಖ್ಸ್ ಫಾರ್ ಜಸ್ಟಿಸ್ ಸಂಘಟನೆಯು ಪೋಸ್ಟರ್ ಬಿಡುಗಡೆ ಮಾಡಿದೆ. ಆ ಪೋಸ್ಟರ್ನಲ್ಲಿ ಹೈ ಕಮಿಷನರ್ ಫೋಟೋದ ಮೇಲೆ ಟಾರ್ಗೆಟ್ ಗುರುತು ಮಾಡಲಾಗಿದೆ. ಹಾಗೆ ಕೆನಡಾದಲ್ಲಿ ಭಾರತದ ಹಿಂದುತ್ವ ಭಯೋತ್ಪಾದನೆಯ ಹೊಸ ಮುಖ ಅಂತ ಪ್ರಚಾರ ಮಾಡಲಾಗ್ತಾ ಇದೆ. ಕೆನಡಾಗೆ ಭಾರತದ ಹೈಕಮಿಷನರ್ ಎಂಟ್ರಿ.
ಶುರುವಾಯ್ತು ಖಲಿಸ್ತಾನ್ ಸಂಘಟನೆಗಳ ಆಟ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಲಿಸ್ತಾನಿ ಪ್ರತ್ಯೇಕವಾದಿ ನಾಯಕ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ನಡೆದಿತ್ತು. ಕೆನಡಾದಲ್ಲಿ ನಡೆದ ಆ ಹತ್ಯೆಯಲ್ಲಿ ಭಾರತೀಯ ಏಜೆಂಟರ ಪಾತ್ರ ಇರೋ ಬಗ್ಗೆ ಕೆನಡಾದ ಹಿಂದಿನ ಪ್ರಧಾನಿ ಜಸ್ಟಿನ್ ಟ್ರೂಡೋ ಆರೋಪ ಮಾಡಿದ್ರು. ಅನಂತರ ಉಭಯ ದೇಶಗಳ ನಡುವಿನ ಸಂಬಂಧಗಳಲ್ಲಿ ಬಿರುಕು ಕಾಣಿಸಿಕೊಂಡಿತ್ತು. ನಿಜ್ಜರ್ ಹತ್ಯೆಯ ನಂತರ ಖಲಿಸ್ತಾನ್ ರೆಫರೆಂಡಂ ಅಭಿಯಾನದ ನಾಯಕತ್ವ ವಹಿಸಿಕೊಂಡ ಇಂದರ್ಜಿತ್ ಸಿಂಗ್ ಗೋಸಲ್ಗೆ ರಾಯಲ್ ಕೆನಡಿಯನ್ ಮೌಂಟೆಡ್ ಪೊಲೀಸರು ಸಾಕ್ಷಿ ರಕ್ಷಣೆಯ ನಿಟ್ಟಿನಲ್ಲಿ ರಕ್ಷಣೆ ಒದಗಿಸಿದ್ರು. ಹಾಗೆ ಭಾರತೀಯ ಕಾನ್ಸುಲೇಟ್ ಕೇಂದ್ರಗಳು ಕೆನಡಾದಲ್ಲಿ ಖಲಿಸ್ತಾನ್ ರೆಫರೆಂಡಂ ಕಾರ್ಯಕರ್ತರ ಮೇಲೆ ಬೇಹುಗಾರಿಕೆ ನಡೆಸ್ತಿದೆ ಅಂತ ಆರೋಪ ಮಾಡಲಾಗಿದೆ. ಕೆನಡಾ ನೆಲದಲ್ಲಿ ಬೇಹುಗಾರಿಕೆಯ ಕೆಲಸಗಳನ್ನ ಮಾಡ್ತಿರೋದು ಹಾಗೂ ಬೆದರಿಕೆಯನ್ನ ಹಾಕುವ ಕೃತ್ಯಗಳನ್ನ ನಡೆಸ್ತಿರೋದನ್ನ ಭಾರತೀಯ ಕಾನ್ಸುಲೇಟ್ ಕಚೇರಿಗಳು ಒಪ್ಪಿಕೊಳ್ಳುವಂತೆ ಖಲಿಸ್ತಾನ್ ಪರ ಸಂಘಟನೆಯು ಒತ್ತಾಯ ಮಾಡ್ತಾ ಇದೆ. ಅದಕ್ಕಾಗಿಯೇ ಕಾನ್ಸುಲೇಟ್ ಕಚೇರಿಗೆ ಮುತ್ತಿಗೆ ಹಾಕ್ತಿರೋದಾಗಿ ಹೇಳ್ಕೊಂಡಿದೆ. ಉಗ್ರಗಾಮಿ ಖಲಿಸ್ತಾನಿ ಸಂಘಟನೆಗಳು ಕೆನಡಾದಲ್ಲಿ ನೆಲೆಸಿರೋ ವ್ಯಕ್ತಿಗಳು ಮತ್ತು ಇತರೆ ಸಂಪರ್ಕಗಳಿಂದ ಹಣಕಾಸು ಬೆಂಬಲವನ್ನ ಪಡೀತಿರೋದಾಗಿ ಕೆನಡಾದ ಸರ್ಕಾರ ತನ್ನ ಆಂತರಿಕ ವರದಿಯಲ್ಲಿ ಉಲ್ಲೇಖ ಮಾಡಿತ್ತು. ಬಾಬರ್ ಖಾಲ್ಸಾ ಇಂಟರ್ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಸಿಖ್ ಯೂತ್ ಫೆಡರೇಷನ್ ರೀತಿಯ ಸಂಘಟನೆಗಳನ್ನ ಕೆನಡಾದ ಕ್ರಿಮಿನಲ್ ಕೋಡ್ ಅಡಿಯಲ್ಲಿ ಭಯೋತ್ಪಾದನಾ ಸಂಘಟನೆ ಅಂತ ಪಟ್ಟಿ ಮಾಡಲಾಗಿದೆ. ಈ ಗುಂಪುಗಳು ಈಗ ಸಣ್ಣ ಗುಂಪುಗಳಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂತ ವರದಿಯಾಗಿದೆ. ಭಾರತ ಕೂಡ ಈ ಖಲಿಸ್ತಾನ್ ಪರ ಸಂಘಟನೆಗಳನ್ನ ಉಗ್ರ ಸಂಘಟನೆಗಳು ಅಂತ ಪಟ್ಟಿ ಮಾಡಿದೆ. ಭಾರತ ಮತ್ತು ಕೆನಡಾ ಇತ್ತೀಚೆಗೆ ತಮ್ಮ ಹೊಸ ಹೈ ಕಮಿಷನರ್ಗಳನ್ನ ನೇಮಕ ಮಾಡಿದೆ. ಜಿ ಸೆವೆನ್ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ನಡುವೆ ಮಾತುಕತೆಯ ಬಳಿಕ ಈ ಬೆಳವಣಿಗೆ ನಡೆದಿತ್ತು. ಈಗಾಗಲೇ ಭಾರತೀಯ ಹೈಕಮಿಷನರ್ ದಿನೇಶ್ ಕೆ ಪಟ್ನಾಯಕ್ ಒಟ್ಟಾವ ತಲುಪಿದ್ದಾರೆ. ಸುಮಾರು ಹನ್ನೊಂದು ತಿಂಗಳಿಂದ ಕೆನಡಾದಲ್ಲಿ ಭಾರತೀಯ ಹೈಕಮಿಷನರ್ ಸ್ಥಾನವು ಖಾಲಿ ಉಳಿದಿತ್ತು. ಈಗ ದಿನೇಶ್ ಆ ಸ್ಥಾನಕ್ಕೆ ಬರ್ತಿದ್ದಂತೆ ಖಲಿಸ್ತಾನ್ ಪರ ಸಂಘಟನೆಗಳು ಭಾರತ ವಿರೋಧಿ ಚಟುವಟಿಕೆಗಳನ್ನ ಚುರುಕುಗೊಳಿಸಿವೆ. ಮುಂದೆ ಕೆನಡಾ ಸರ್ಕಾರ ಅಂತ ಹೋರಾಟಗಳ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ, ಭಾರತದ ಜೊತೆಗಿನ ಸಂಬಂಧವನ್ನ ಹೇಗೆ ಮುಂದುವರಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಅಂತಾರಾಷ್ಟ್ರೀಯ ಆಗುಹೋಗುಗಳು, ವೀಸಾ ಮತ್ತು ವಲಸೆ ವಿಚಾರಗಳು ಸೇರಿದಂತೆ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಗಳಿಗೆ ನೋಡ್ತಾ ಇರಿ Vijaya Karnataka International ಚಾನೆಲ್.